ಯಾರಿಗೆಲ್ಲ ಇನ್ನು gruhalakshmi ಹಣ ಬಂದಿಲ್ಲ ಅಂತಂದರೆ ಒಂದು ಕಂತು ಯಾರಿಗೇನು gruhalakshmi ಹಣ ಬಂದಿಲ್ಲ ಅವರಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ನಿಮಗೆ ಯಾಕೆ ಹಣ ಬಂದಿಲ್ಲ, ಏನು ತೊಂದರೆ ಆಗಿದೆ, ಹಣ ಬರುತ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಕೆಲಸನ ನೀವು ಮಾಡಲೇಬೇಕು. ಮಾಡಿದರೆ ನಿಮಗೆ ಯಾವ ತೊಂದರೆ ಇದೆ, ಯಾವ ತೊಂದರೆಯಿಂದ ನಿಮಗೆ ಹಣ ಬರ್ತಾ ಇಲ್ಲ ಅನ್ನೋದು ಖಂಡಿತವಾಗಿ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Ram YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ನಾನು gruhalakshmi ಬಗ್ಗೆ ಮಾತನಾಡ್ತಾ ಇದ್ದೀನಿ. ಯಾಕಂತಂದರೆ ಇನ್ನೂ ಹಲವಾರು ಜನಗಳಿಗೆ gruhalakshmi ಒಂದನೇ ಕಂತಿನ ಹಣ ಕೂಡ ಬಂದಿಲ್ಲ. ಇನ್ನು ಒಂದು ಕಂತು ಬಂದಿದೆ, ಬಾಕಿ ಕಂತಿನ ಹಣ ಜಮೀನು ಆಗ್ತಾ ಇಲ್ಲ. ಸೊ ಈ ರೀತಿ ತೊಂದರೆಗಳು ತುಂಬ ಜನಗಳಿಗೆ ಆಗ್ತಾ ಇದೆ. ಇದರಿಂದ ಏನಪ್ಪ ತೊಂದರೆ ಆಗ್ತಾ ಇದೆ ಅಂತಂದರೆ, ಎಷ್ಟು ಜನಗಳ ಅಂದಾಜು ಹೇಳ್ಬೇಕಂತಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಇನ್ನೂ ಜನಗಳಿಗೆ ಹಣ ಹೋಗೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥವರಿಗಾಗಿಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ಕೆಲಸನ ಕೈಗಡೆ ಕೈಗೆ ಎತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಯಾವ ಕೆಲಸ ಕೈ ಎತ್ಕೊಂಡಿದ್ದಾರೆ, ಏನು ಅದರಿಂದ ಏನು ನಿಮಗೆ ಯೋಜ ಪ್ರಯೋಜನ ಆಗುತ್ತೆ, ಸೊ ನೀವು ಏನು ಮಾಡಬೇಕು ಅಂತ ಎಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಸಲೀಸಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ನಾನು ಮೊದಲನಾಗಿ ಹೇಳೋಕೆ ಹೇಳೋಕೆ ಹೋಗ್ತಾ ಇರೋದೇನಪ್ಪ ಅಂತಂದರೆ, ಈ ಒಂದು ಮಾಹಿತಿ ಎಷ್ಟೋ ಹಳ್ಳಿಗಳಲ್ಲಿ ಹಳ್ಳಿ ಜನರಿಗೆ ಏನಾಗುತ್ತೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಿಂದ ಒಂದು ಕೆಲವಷ್ಟು ಜನಗಳಿಗೆ ಗೊತ್ತಾದರೆ ಪ್ರಯೋಜನ ಆಗ್ಬೋದು, ಉಪಯೋಗ ಆಗ್ಬೋದು ಅನ್ನೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನು ಆದಷ್ಟು ಬೇಗ ಜನರಿಗೆ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಮಾಡಿದ್ದಾರೆ ಅಂತಂದರೆ, ಯಾರು gruhalakshmi ಹಣದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಗೃಹಲಕ್ಷ್ಮಿಯ ಕ್ಯಾಂಪ್ ಅಂತ ಅಂತ ಎಲ್ಲ ಎಲ್ಲ ಕಡೆಗಳಲ್ಲೂ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನಿಮ್ಮೂರಲ್ಲೂ ಕೂಡ ಈ gruhalakshmi camp ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ತೊಂದರೆಗಳನ್ನ ಹೇಳ್ಕೊಂಡ್ರೆ ನಿಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ಏನಾಗಿರ್ಬೋದು ಅಂತ ಅವರು ನಿಮಗೆ ಪರಿಹಾರನ ಕೊಡ್ತಾರಂತೆ. ಸೊ ನಿಮ್ಮ ಊರುಗಳೆಲ್ಲ ಅಂತಂದರೆ ಅಂತಂದರೆ ಹಳ್ಳಿ ಹಳ್ಳಿಗಳೆಲ್ಲ ಅಂತಾನೆ ಅಂತ ನೀವು ಕೇಳೋದಾದ್ರೆ, ನಿಮ್ಮ ಊರಿನ ಒಂದು ಗ್ರಾಮ ಪಂಚಾಯತ್ ಅಂತ ಎಲ್ಲ ಊರುಗಳಿಗೆ ಒಂದೊಂದು ಗ್ರಾಮ ಪಂಚಾಯತ್ ಅಂತ ಇದ್ದೇ ಇರುತ್ತೆ. ಸೊ ಅಂಥ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ನಾಳೆ ನಾಡಿದ್ದು ಅಂತಂದರೆ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳವರೆಗೆ ಕ್ಯಾಂಪನ್ನು ನಡೆಸ್ತಿದ್ದಾರೆ, ಅದು ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ. ಸೊ ದಯವಿಟ್ಟು ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಹೋಗ್ಬಿಟ್ಟು ನಿಮ್ಮ ಪ್ರಾಬ್ಲಮ್ ಅಂತ ನಿಮ್ಮ ತೊಂದರೆ ಏನಾಗಿದೆ, ನಿಮ್ಗೆ ಹಣ ಬಂದಿಲ್ವಾ, ಸೊ ಅದನ್ನು ಅವ್ರಿಗೆ ಹೇಳಿದರೆ ಅವರು ಚೆಕ್ ಮಾಡಿ ಅದನ್ನು ಸಾಲ್ವ್ ಮಾಡ್ತಾರೆ ಅಂತ ಹೇಳ್ಬೋದು. ಹೋಗಬೇಕಾದ ಹೋಗಿ ಹೋಗೋಕ್ಕಿಂತ ಮುಂಚೆ ನೀವು ನಿಮ್ಮ ಆಧಾರ್ ಕಾರ್ಡ್ನ ತೊಗೊಂಡು ಹೋಗಿ, ಮತ್ತು ಬ್ಯಾಂಕ್ ಪಾಸ್ಬುಕ್ನ ತೊಗೊಂಡೋಗಿ, ಮತ್ತು ನೀವು ಅರ್ಜಿ ಹಾಕಿರುವಾಗ ನಿಮಗೊಂದು ಅಕ್ನಾಲಜ್ಮೆಂಟ್ ಲೆಟರ್ ಅಂತ ಬಂದಿರುತ್ತೆ ನೋಡಿ, ಅದನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸೊ ಇವನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ನಮಗೆ ಹಣ ಬರ್ತಾ ಇಲ್ಲ, ನಮಗೆ ಒಂದು ಕಂತು ಬಂದಿದೆ, ಮೂರು ಕಂತು ಬಂದಿಲ್ಲ, ಹೀಗೆ ಯಾರೆಲ್ಲ ತೊಂದರೆ ಆಗಿದೆ ಅವರು ನೀವು ಹೋಗಿ ಚೆಕ್ಕನ್ನು ಮಾಡ್ಕೋಬೋದು. ಸಲೀಸಾಗಿ ಸ್ಥಳದಲ್ಲಿ ನಿಮಗೆ ಅವರೇನೋ ಇದೆ ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡಿ ಕೊಡ್ತಾರೆ ಅಂತ ಈಗಾಗಲೇ ನ್ಯೂಸ್ಗಳು ವರದಿಗಳು ಕೂಡ ಬರ್ತಾ ಇದೆ. ಗ್ರಾಮಸ್ಥರಾಗಿರ್ಬೋದು ಮತ್ತು ಮಹಿಳೆಯರಾಗಿರ್ಬೋದು ಕೂಡ ಹೇಳ್ತಿದ್ದಾರೆ, ಆದಷ್ಟು ಬೇಗ ಬೇಗ ಜಲ್ದಿ ಜಲ್ದಿ ನಮ್ಗೆ ನಮ್ಮಗಳಿಗೆ ತೊಂದರೆ ಆಗಿದ್ದನ್ನು ಅವರು ಕ್ಲಿಯರ್ ಮಾಡಿ ಕೊಡ್ತಾ ಇದ್ದಾರೆ ಅಂತ. ಸೊ ಹೀಗಾಗಿ ದಯವಿಟ್ಟು ನೀವು ಕೂಡ ನಿಮ್ಮ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ಆದಷ್ಟು ಜನರು ಹೋಗಿ, ಯಾಕಂದರೆ ಹಳ್ಳಿ ಜನಗಳಿಗೆ ಇದೇನು ಇದೇನು ಗೊತ್ತಿರೋಲ್ಲ. ಸೊ ದಯವಿಟ್ಟು ಯಾರೆಲ್ಲ ಮೇನ್ ಮೇನ್ ಆಗಿದ್ದಾರೋ, ಮಹಿಳೆಯರು ಮೇನ್ ಮುಖ್ಯ ಮಹಿಳೆಯರೇನಿದ್ದಾರೋ ನೀವೇ ಆಲ್ಮೋಸ್ಟ್ ಇಲ್ಲಿ ಹೋಗಬೇಕಾಗುತ್ತೆ. ಸೊ ಹೋಗಿ ನಿಮ್ಮ ತೊಂದರೆಗಳನ್ನ ಅವ್ರಿಗೆ ಹೇಳ್ಕೊಂಡ್ರೆ ಅವ್ರು ಸಾಲ್ವ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ನಾನು ಹೇಳಿದಾಗೆ ಮೂರು ದಿನಗಳ ಕ್ಯಾಂಪ್ ಇರಲಿದ್ದು, ಅಂತಂದರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಡಿಸೆಂಬರ್ ಈ ಮೂರು ದಿನಗಳಲ್ಲಿ ಈ ಒಂದು ಕ್ಯಾಂಪನ್ನು ನಡೆಸಲಿದ್ದಾರೆ. ಸೊ ಯಾವುದೇ ತೊಂದರೆ ಇದ್ರೂ ಕೂಡ ನೀವು ಅಲ್ಲಿ ಹೋಗಿ ಕೇಳ್ಬೋದು, ಅವರು ನಿಮಗೆ ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಮೂರು ಕಂತು ಬಂದಿದೆ, ನಾಲ್ಕನೇ ಕಂತು ಯಾರೆಲ್ಲ ಬಂದಿಲ್ಲ ಅವರು ಹೋಗಿ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಇವಾಗ ಸದ್ಯನೇ ಅವರಿಗೆ ಅಮೌಂಟ್ನ ಹಾಕಿದ್ರು ಹಾಕಿರೋದ್ರಿಂದ ನಿಮಗೂ ಕೂಡ ಈಗ ಸ್ವಲ್ಪ ಸಮಯದ ಸಮಯದಲ್ಲಿ ಏನಾಗುತ್ತೆ ಹಣ ಜಮೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕಂತು ಬಂದು ಏಳು ಮೂರು ಯಾರಿಗೆಲ್ಲ ಬಂದಿಲ್ಲೋ ಸೊ ದಯವಿಟ್ಟು ನೀವು ಕೂಡ ಹೋಗ್ಬೋದು. ಮತ್ತು ಯಾರು ಇನ್ನೂ ಒಂದು ಕಂತು ಕೂಡ ಬಂದಿಲ್ಲೋ ನೀವು ಕೂಡ ಹೋಗ್ಬೋದು. ಏನು ನಿಮ್ಮ ಪ್ರಾಬ್ಲಮ್ ಆಗಿದೆ, ತೊಂದರೆ ಆಗಿದೆ ಅಂತ ಅವರು ಕ್ಲಾರಿಫಿಕೇಶನ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಆದಷ್ಟು ಜನರಿಗೆ ಅದನ್ನು ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಎಲ್ಲರಿಗೂ ವಿಷಯ ಗೊತ್ತಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.